ಹಾಯ್ ಫ್ರೆಂಡ್ಸ್, ಏನಿವತ್ತು ಅಂತಂದರೆ ನಾನು ಒಂದು ಹೊಸ ವಿಷಯ ತಗೊಂಬಂದಿದ್ದೀನಿ. ಗಂಡ ಹೆಂಡತಿ ಜಗಳ ಏನಕ್ಕಾಗುತ್ತೆ, ಏನೇನು ಕಾರಣಗಳು ಅನ್ನೋದ್ರ ವಿಷಯನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಗಂಡ ಹೆಂಡತಿ ಅಂದಮೇಲೆ ತುಂಬ ಜಗಳಗಳು ಬಂದೇ ಬರುತ್ತೆ, ಪ್ರೀತಿ ಇರುತ್ತೆ, ಜಗಳ ಇರುತ್ತೆ, ಎಲ್ಲ ಇರುತ್ತೆ. ತುಂಬ ಫ್ಯಾಮಿಲಿಗಳಲ್ಲಿ ಒಂದೊಂದು ರೀತಿ ಒಬ್ಬೊಬ್ಬರು ಜಗಳ ಮಾಡ್ತಿರ್ತಾರೆ. ಏನಕ್ಕೆ ಜಗಳ ಆಗುತ್ತೆ ಗಂಡ ಹೆಂಡತಿ ಮದುವೆ ಅನ್ನೋದೊಂದು ಟಾಪಿಕ್ ಇವತ್ತು. ಏನಕ್ಕೆ ಅಂತಂದರೆ ಮೊದಲು ನಾನು ಫಸ್ಟ್ ಕಾರಣ ಏನು ಹೇಳೋದು ಅಂತಂದರೆ ಟೈಮ್ ಕೊಡಲ್ಲ ಅನ್ನೋದೊಂದು ವಿಷಯನೇ ತುಂಬ ಫ್ಯಾಮಿಲಿಗಳಲ್ಲಿ ಗಲಾಟೆ ಆಗೋದು. ನಿನಗೆ ಯಾವಾಗಲೂ ಕೆಲಸದ ಬ್ಯುಸಿಲೇ ಇರ್ತೀಯ, ನಿನಗೆ ಬರೀ ಕೆಲಸ ಕೆಲಸ ಅಂತೀಯ, ನಮ್ಮ ಮಕ್ಕಳನ್ನ ನೋಡಲ್ಲ, ನನ್ನನ್ನು ಹೆಂಡ್ತಿ ಮಕ್ಕಳು ನೋಡಲ್ಲ, ನೀನು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ನನ್ನ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಲ್ಲ ಅನ್ನೋ ಥರ ಮಾತುಗಳು ಬರ್ತಿರ್ತವೆ. ಹಿಂಗಾಗಿ ಜಗಳ ಆಡ್ತಿರ್ತಾರೆ. ಒಂದೊಂದು ಫ್ಯಾಮಿಲಿಲಿ ಕೆಲವು ಗಂಡಂದಿರು ಟೈಮ್ ಕೊಡ್ತಾರೆ ಅವ್ರ ಹೆಂಡ್ತಿರಿಗೆ, ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಆ ಥರ ಅವ್ರ ಕೆಲಸ ಮಾಡಿಕೊಂಡು ಈ ಥರನೂ ಮಾಡ್ತಾರೆ. ಆ ಫ್ಯಾಮಿಲಿಗಳನ್ನ ನೋಡಿದವರು ಇವಾಗ ಟೈಮ್ ಕೊಡ್ತಿರಲ್ವಲ್ಲ, ಅವ್ರಿಗೊಂಥರ ಅನಿಸ್ತಾ ಇರ್ತದೆ, ನೋಡೋರೆಲ್ಲ ಹೆಂಗೆ ಮಾಡ್ತಿದ್ದಾರೆ, ಯಾವ ಥರ ಮಾಡ್ತಾರೆ, ಅಯ್ಯೋ ನನ್ನ ಗಂಡನೂ ಇದ್ದಾರೆ ಯಾನಪ್ಪ ಈ ಥರ ಅಂತ. ಹಂಗೆ ಒಬ್ಬೊಬ್ಬರು ಮನಸ್ಥಿತಿ ಒಂದೊಂದು ಥರ ಇರುತ್ತೆ. ಇಲ್ಲಿ ಮೇಯ್ನ್ ಟೈಮ್ ಕೊಡಲ್ಲ ಅನ್ನೋದೇ ಮೊದಲನೇ ಕಾರಣ. ಆಮೇಲೆ ಒಂದು ಈಗೋ ಅನ್ನೋದೊಂದು ಇರುತ್ತೆ. ಒಂದೊಂದು ಫ್ಯಾಮಿಲಿ ಒಬ್ಬೊಬ್ರಿಗೆ ಈಗೋ ಇರುತ್ತೆ. ಆಮೇಲೆ ಹೇಳಿರ್ತಾರೆ, ದಿನ ಹೇಳ್ತಿರ್ತಾರೆ, ರೀ ಇವತ್ತೆಲ್ಲಾದರೂ ಹೋಗೋಣ ಕರ್ಕೊಂಡೋಗ್ರಿ ಅಂತ ಹೇಳಿರ್ತಾರೆ. ಅವಾಗ ಏನು ಮಾಡ್ತಾರೆ, ಸರಿ ಆಯಿತು ರೆಡಿಯಾಗಿರು ಬರ್ತೀನಿ ಅಂತ ಹೇಳ್ಬಿಟ್ಟು ಗಂಡ ಕೆಲ್ಸಕ್ಕೆ ಹೋಗ್ತಾರೆ. ಆಮೇಲೆ ಇವಳೇನು ಮಾಡ್ತಾಳೆ, ಎಲ್ಲ ಕೆಲಸ ಎಲ್ಲ ಮುಗಿಸಿ ಎಲ್ಲ ರೆಡಿ ಮಾಡಿಕೊಂಡು ಮಕ್ಳಿಗೆಲ್ಲ ರೆಡಿ ಮಾಡಿ ಸಾಯಂಕಾಲ ಬೇಗ ರೆಡಿ ಆಗ್ತಾರೆ. ಅವತ್ತು ಏನು ಮಾಡ್ತಾರೆ, ಅವತ್ತಿನ ದಿನ ಅವ್ರಿಗೆ ಬರೋಕ್ಕಾಗಲ್ಲ, ಅವತ್ತು ಕೆಲಸದಲ್ಲಿ ಅವ್ರಿಗೆ ಪ್ರಾಬ್ಲಮ್ ಆಗ್ಬಿಡ್ತದೆ. ಅವಾಗ ಏನು ಮಾಡ್ತಾರೆ, ಅವ್ರ ಕೆಲಸದಲ್ಲಿ ಪ್ರಾಬ್ಲಮ್ ಆಗಲ್ಲ, ಇಲ್ಲಿ ಬರೋಕ್ಕಾಗಲ್ಲ, ಅವ್ರಿಗೆ ಅಲ್ಲಿ ಹೇಳೋಕ್ಕೂ ಆಗಲ್ಲ, ಈ ಕಡೆ ಫ್ಯಾಮಿಲಿಗೂ ಹೇಳೋಕ್ಕಾಗಲ್ಲ, ಆ ಒತ್ತಡಕ್ಕೆ ಸಿಗಾಕೊಂಬಿಡ್ತಾರೆ. ಅದನ್ನು ಹೆಂಡ್ತಿಗೆ ಹೇಳಿದ್ರೆ ಕೇಳಲ್ಲ, ಹೇಳಿರ್ತಾರೆಲ್ಲ ರೆಡಿಯಾಗು ಅಂತ, ನೋಡಿ ಇಂಥ ದಿವಸನೇ ನೀನು ಕೈ ಕೊಡ್ತೀಯಾ, ಹಿಂಗೆ ಮಾಡ್ತೀಯಲ್ಲ ಅನ್ನೋದೊಂದು ವಿಷಯಕ್ಕೆ ಜಗಳನೇ ಮಾಡಿ ಫೋನ್ ಕಟ್ ಮಾಡಿಬಿಡ್ತಾರೆ. ಆವಾಗ ಅಲ್ಲಿ ಎಲ್ಲ ಮುಗಿಸಿ ಅವ್ನು ಬಂದು ಹೆಂಡ್ತಿ ಕನ್ವಿನ್ಸ್ ಮಾಡೋಕೆ ಹೋದರೆ ಕೇಳಲ್ಲ, ನೀನು ಇದೇ ಮಾಡ್ತೀಯ ಯಾವಾಗಲೂ, ಬರೀ ನಿಂದು ರೋಗ್ಲೇನೆ ರಾಗ್ಲೇನೆ ಹೇಳ್ತೀಯ, ಬರೀ ನಮ್ಮ ಬಗ್ಗೆ ಯೋಚನೆ ಮಾಡಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಅಲ್ಲಿ ನಾನು ಹೇಳೋದೇನು ಅಂತಂದರೆ ಅವ್ರದ್ದು ತಪ್ಪಿಲ್ಲ, ಇವ್ರದ್ದು ತಪ್ಪಿಲ್ಲ. ಅಲ್ಲಿ ಟೈಮ್ ಅನ್ನೋದೇನಾಗುತ್ತೆ ಅಂತಂದರೆ ಅವನ ಟೈಮ್ ಆ ಥರ ಆಗ್ಬಿಡ್ತದೆ, ಈ ಕಡೆ ಇವಳು ಕಾಯ್ತಿರ್ತಾಳೆ. ಅಂದರೆ ಇಬ್ರಿಗೂ ಟೈಮ್ ಸಿಗಬೇಕು, ಅಲ್ಲಿ ಏನು ಮಾಡೋಕ್ಕಾಗಲ್ಲ, ಆ ಸಮಯ ಸಂದರ್ಭ ಹಂಗಾಗ್ಬಿಡುತ್ತೆ. ಆ ಸಮಯ ಸಂದರ್ಭದಿಂದನೇ ತುಂಬ ಫ್ಯಾಮಿಲಿಲಿ ಗಲಾಟೆ ಬರುತ್ತೆ. ಅದ್ರಕ್ಕೋಸ್ಕರ ಏನು ಅಂತಂದರೆ ಹೋಗ್ಲಿ ಬಿಡು ಒಂದಿನ ಅಲ್ವಾ ಅಂತ ಅಡ್ಜಸ್ಟ್ ಮಾಡ್ಕೋತಾರೆ. ಮತ್ತೆ ಇನ್ನೊಂದ್ಸಲಿ ಮಾಡಿದಾಗ ಇದೇ ಥರ ಆಗುತ್ತಲ್ವ, ಆವಾಗಲೂ ಹಂಗೆ ಜಗಳ ಆಗ್ತಿರ್ತದೆ. ಅದೇನೇ ಒಂದು ಸ್ವಲ್ಪ ಈಗೋ ಹಿಂಗಾಯ್ತಲ್ಲ ಅಂತ ಹೇಳಿದ್ನ ಒಂದು 5 ನಿಮಿಷ ಕೂತ್ಕೊಂಡು ಕೇಳಲ್ಲ, ಕೆಲವು ಹೆಂಡ್ತೀರು ಕೇಳಲ್ಲ. ಏನಾದರೂ ಹೇಳ್ತೀರಿ ಬರೀ ನಿಂದು ಇದೇ ಆಗೋಯ್ತು ರಾಮಾಯಣ ಹೋಗು ಅಂತೇಳಿ ಕೇಳಲ್ಲ. ಅದನ್ನು ಕೇಳ್ಕೊಬೇಕು, ಏನಾಯಿತು ಎತ್ತಾಯಿತು ಅಂತ ಕೇಳಿಕೊಂಡು ಮಾತಾಡಿಕೊಂಡು ಸರಿ ಮಾಡ್ಕೊಬೇಕು. ಹಾಂ ಬಿಡಪ್ಪ ಹೋಗೋಣ ಅಂತ ಹೇಳ್ಬಿಟ್ಟು ಅವರು ಯಾರಿಗೋಸ್ಕರ ಮಾಡ್ತಾರೆ ಹೇಳಿ? ಹೆಂಡ್ತಿ ಮಕ್ಕಳು ಚೆನ್ನಾಗಿರ್ಬೇಕು ಅಂತಲೇ ಅವರು ದುಡ್ದು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಒಂದು ಇಟ್ಕೊಂಡೇ ಅವ್ರೂ ಮಾಡೋಕೆ ಹೋಗೋದು. ಏನು ಎಲ್ಲರೂ ಆ ಥರ ಇರಲ್ಲ. ಹಂಗಾಗಿ ಹಿಂಗೆ ಟೈಮ್ ಕೊಡಲ್ಲ ಅನ್ನೋ ವಿಷಯಕ್ಕೆ ತುಂಬ ಜಗಳಗಳಾಗುತ್ತೆ. ಇದೊಂದು ಪಾಯಿಂಟು. ಮತ್ತು ಇನ್ನೊಂದೇನು ಅಂತಂದರೆ, ಕೆಲವರು ಜಾಯಿಂಟ್ ಫ್ಯಾಮಿಲಿಲಿ ಇರ್ತಾರೆ, ಜೊತೇಲಿ ಅತ್ತ ಮಾವನ ಜೊತೆ ಇರ್ತಾರೆ. ಅವಾಗ ಏನು ಅಂತಂದರೆ ಅತ್ತೆ ಮಾವ ಮನೇಲಿದ್ಮೇಲೆ ಇವ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ, ಯಾರ ಜೊತೆ ಫ್ರೆಂಡ್ ಜೊತೆ ಫೋನಲ್ಲಿ ಮಾತಾಡೋಕ್ಕಾಗಲ್ಲ, ಎಲ್ಲ ಒಂದೊಂಥರ ಒಂಥರ ಕಸಿ ಬಿಸಿ ಕಸಿ ಬಿಸಿ ಅನ್ನಿಸ್ತಾ ಇರ್ತದೆ. ಅವ್ರಿಗೆ ಏನಾಗುತ್ತೆ ಅಂತಂದರೆ, ಏನಾದರೂ ಹೇಳ್ಬೇಕು ಅಂದರೆ ಎಲ್ಲ ಅತ್ತೆ ಜೊತೆ ಡಿಪೆಂಡ್ ಆಗಬೇಕಾಯ್ತದೆ ಪ್ರತಿಯೊಂದಕ್ಕೂ. ಕೆಲವು ಮನೇಲಿ ಈಗಲೂ ಅತ್ತೆ ಮಾತೇ ಕೇಳಬೇಕು, ಆ ಥರನೂ ಇದೆ ಫ್ಯಾಮಿಲಿ, ಇಲ್ಲ ಅಂತ ನಾನು ಹೇಳಲ್ಲ. ಕೆಲವರು ಗಂಡಂದಿರು ಸಪೋರ್ಟ್ ಮಾಡ್ತಾರೆ, ಯಾಕಮ್ಮ ಬಿಡಮ್ಮ ಅವ್ರ ಇಷ್ಟದಂತೆ ಇರಲಿ, ಏನಕ್ಕೆ ಆ ಥರ ಅಂತೇಳಿ ಕೆಲವು ಗಂಡಂದಿರು ಸಪೋರ್ಟ್ ಮಾಡ್ತಾರೆ. ಕೆಲವರು ಏನು ಮಾಡ್ತಾರೆ, ಅಮ್ಮ ಹೇಳ್ದಂಗೆ ಕೇಳಬೇಕು, ಅಮ್ಮ ಏನು ಹೇಳ್ತಾರೆ ಅದನ್ನೇ ನೀನು ಮಾಡಬೇಕು ಅಂತ ಈ ಥರದ್ದು ಇದ್ದಾರೆ, ಈ ಥರನೂ ಇದ್ದಾರೆ. ಈಗ ಎಲ್ಲ ಥರನೂ ಇದ್ದೇ ಇರ್ತಾರೆ ಫ್ಯಾಮಿಲಿ ಅಂತ ಅಂದಮೇಲೆ. ಹಂಗಾಗಿ ಏನಾಗುತ್ತೆ ಅಂತಂದರೆ ಹಿಂಗೆ ಜಗಳ ಬರುತ್ತೆ. ಆವಾಗ ಅತ್ತೆಗೆ ಹೇಳದೆ ಹೋದರೆ ಮನೇಲಿ ಜಗಳ ಆಗುತ್ತಲ್ಲ, ಏನು ಮಾಡೋದು ಅನ್ನೋದು ಒಂದು ಅವ್ರಿಗೆ ಮೈಂಡಲ್ಲಿ ಫಿಕ್ಸ್ ಮಾಡ್ಕೋತಾರೆ. ಅವಾಗ ಗಂಡ ಬಂದಾಗ ಹೀಗೆ ಅಮ್ಮ ಹಿಂಗೆ ಅಂತಾರೆ ಹಾಗೆ ಹೀಗೆ ಅಂತ ಮಾತು ಮಾತಿಗೆ ಜಗಳಗಳು ಆಯ್ತಿರ್ತವೆ. ಅವಾಗ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಹಿಂಗೆ ಆಗ್ಬಿಟ್ರೆ ಹೆಂಗೆ ಅಂತ ಗಂಡನೂ ಹೆಂಡ್ತಿಗೆ ಹೇಳ್ತಾರೆ. ಅವಾಗ ಏನಾಗುತ್ತೆ, ಈ ಏನಾದರೂ ವಿಷಯಗಳು ನಡೆದಿದ್ರೆ ಅದನ್ನು ಈ ಕಡೆ ಅಮ್ಮನೂ ಹೇಳ್ತಾರೆ, ಹೆಂಡ್ತಿನೂ ಹೇಳ್ತಾರೆ. ಮಧ್ಯದಲ್ಲಿ ಸಿಗಾಕೊಳ್ಳೋದು ಗಂಡ, ಯಾರ ಮಾತು ಕೇಳಬೇಕು ಅವರು? ಹಂಗಾಗಿದೆ ತುಂಬ ಫ್ಯಾಮಿಲಿಗಳಲ್ಲಿ ಈ ಥರ ನಡೀತಿದೆ. ಅಂದರೆ ಜಾಯಿಂಟ್ ಫ್ಯಾಮಿಲಿ ಇರೋರ ಮನೆ ಈ ಥರ ಇದೆ. ಕೆಲವರು ಗಂಡ ಹೆಂಡ್ತಿ ಸಪ್ರೇಟ್ ಇರೋದು ಅಷ್ಟೇ, ಆ ಸಪ್ರೇಟ್ ಇದ್ದರೂ ಅಷ್ಟೇ, 2 ದಿನ ಚೆನ್ನಾಗಿರ್ತಾರೆ, 3 ದಿನ ಕಿತ್ತಾಡ್ತಾರೆ, ಈ ಥರನೂ ಇದೆ. ಒಂದೊಂದು ಫ್ಯಾಮಿಲಿನೂ ಒಂದೊಂದು ರೀತಿ ಇರುತ್ತೆ ಗಂಡ ಹೆಂಡ್ತಿ ಅಂದಮೇಲೆ. ಇವಾಗ ಏನು ಅಂತಂದರೆ ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ ಮಾಡ್ಕೋತಾರೆ, ಒಂದೊಂದು ಸಣ್ಣ ವಿಷಯಕ್ಕೂ ಜಗಳ ಆಗ್ತಾರೆ. ಒಂದೇನಾದರೂ ಕೊಡಿಸು ಅಂತ ಹೇಳಿರ್ತಾರೆ, ಅದನ್ನು ಕೊಡಿಸಲ್ಲ, ಅದು ಒಂದು ದೊಡ್ಡ ವಿಷಯ ಮಾಡ್ತಾರೆ. ಏನಾದರೂ ಒಂದು ಅಡುಗೆ ಊಟದ ವಿಷಯದಲ್ಲೂ ಗಲಾಟೆನೇ. ಇವಾಗ ಮನೆಗೆ ಇರ್ತೀಯ, ಒಂದು ನೈಟಾಗಿರೋ ಅಡುಗೆ ಮಾಡ್ಕೊಡಲ್ಲ ಅನ್ನೋದು ವಿಷಯಕ್ಕೊಂದು ಅದನ್ನು ಜಗಳ ಮಾಡ್ತಾರೆ. ಹಿಂಗೆ ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಆಗಿ ದೊಡ್ಡ ದೊಡ್ಡದಾಗಿ ಬೆಳ್ಕೊಂಡು ಹೋಗುತ್ತೆ ಹೊರ್ತಾ ಈ ದೊಡ್ಡ ವಿಷಯಕ್ಕೆ ಯಾರೂ ಜಗಳ ಆಡಲ್ಲ. ಮನೆಯಲ್ಲಿ ಜೀವನ ನಡೆಸೋದ್ರ ಬಗ್ಗೆ ಅದಕ್ಕೆಲ್ಲ ಜಗಳನೇ ಆಡಲ್ಲ. ಏನೋ ಸಣ್ಣ ಸಣ್ಣ ವಿಷಯಕ್ಕೆ. ಈಗ ಏನು ಅಂತಂದರೆ ಬೇರೆ ಫ್ಯಾಮಿಲಿ ನೋಡ್ತಾರೆ, ಅವ್ರಷ್ಟು ಚೆನ್ನಾಗಿರ್ತಾರೆ, ಅವ್ರು ಚೆನ್ನಾಗಿದ್ದಾರೆ ಅನ್ನೋದ್ರ ಡಿಪೆಂಡ್ ಮೇಲೆ ಗಂಡಂದಿರಿಗೆ ಕೆಲವರು ಗಲಾಟೆ ಮಾಡ್ತಿರ್ತಾರೆ ಮನೇಲಿ, ನೋಡು ಅವ್ರು ಎಷ್ಟು ಚೆನ್ನಾಗಿ ನೋಡ್ಕೋತಾರೆ, ನೀನೇನು ಮಾಡ್ತೀಯ ಹಾಗೆ ಹೀಗೆ ಅಂತೇಳಿ ಈ ಥರ ಡಿಪೆಂಡ್ ಮಾಡ್ತಾರೆ. ಆ ಥರ ಡಿಪೆಂಡ್ ಮಾಡಿದ್ರೆ ಕೆಲವು ಗಂಡಸ್ರಿಗೆ ಆಗಲ್ಲ, ಹಂಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಆ ಥರ ಮಾಡಿದ್ರೆ ಏನಾಗುತ್ತೆ, ಇವಳು ಈ ಥರ ಮಾತಾಡ್ತಾಳಲ್ಲ ಅಂತ ಇನ್ನೂ ಜಾಸ್ತಿನೇ ಮಾಡ್ತಾರೆ. ನೀನು ಹಿಂಗೂ ಹೇಳ್ತೀಯ ಹಂಗೂ ಹೇಳ್ತೀಯ ಬಿಡು, ನಾನು ಮಾಡೋದೇ ಇಲ್ಲ ಅನ್ನೋ ಥರ ಈ ಥರ ಭಿನ್ನಾಭಿಪ್ರಾಯಗಳು ಬರ್ತದೆ. ಹೆಂಡ್ತಿ ಆದವಳಿಗೂ ಒಂದು ಆಸೆ ಕನಸು ಇರುತ್ತೆ, ಮನೆ ಕೆಲಸ ಮಾಡಿಕೊಂಡು ಅತ್ತೆ ಮಾವನ್ ನೋಡಿಕೊಂಡು ಮತ್ತು ಮಕ್ಕಳು ನೋಡಿಕೊಂಡು ಎಲ್ಲ ಕಷ್ಟಪಟ್ಕೊಂಡು ಎಲ್ಲ ಮಾಡ್ತಿರ್ತಾರೆ. ಅವಳಿಗೂ ಗಂಡನ ಜೊತೆ ಖುಷಿಯಾಗಿ ಮಾತಾಡಿಕೊಂಡು ಚೆನ್ನಾಗಿರಬೇಕು, ಎಲ್ಲರೂ ಹೊರಗಡೆ ಹೋಗಬೇಕು, ಈ ಥರ ಎಂಜಾಯ್ ಮಾಡಬೇಕು ಅನ್ನೋದು ಇರುತ್ತೆ. ಅದನ್ನು ನೀವು ಒಂದು ಯಾವಾಗಾದ್ರು ಒಂದೊಂದು ಸಲ ಟೈಮ್ ಕೊಟ್ಟು ಅವ್ರ ಜೊತೆ ಸ್ಪೆಂಡ್ ಮಾಡಬೇಕು. ಆವಾಗ ಅವ್ರಿಗೂ ತುಂಬ ಖುಷಿಯಾಗುತ್ತೆ. ಆ ಥರ ಎಲ್ಲ ಇದ್ದರೆ ಫ್ಯಾಮಿಲಿಲಿ ಒಂಥರ ಖುಷಿ ಖುಷಿ ಆಗ್ತಿರ್ತದೆ. ಕೆಲವು ಮನೆಯಲ್ಲಿ ಗಂಡು ಮಕ್ಕಳು ತುಂಬ ಟೈಮ್ ಕೊಡೋದೇ ಇಲ್ಲ, ಇದ್ದಾರೆ ಆ ಥರನೂ. ಅದು ಆ ಥರ ಇರೋ ಫ್ಯಾಮಿಲಿಲಿ ತುಂಬ ಜಗಳ ಆಗುತ್ತೆ, ಗಲಾಟೆ ಆಗುತ್ತೆ. ಅಮ್ಮನ ಮನೆಗೆ ಮುನ್ಸ್ಕೊಂಡು ಹೋಗಿರೋರು ಇದ್ದಾರೆ, ಮತ್ತೆ ಕರ್ಕೊಬರ್ತಾರೆ, ಇದೇನಮ್ಮ ಬರೀ ಈ ವಿಷಯಕ್ಕೆ ಹಿಂಗೆ ಬರ್ತೀಯಾ ಹೆಂಗೆ ಅಂತೇಳಿ ಅಮ್ಮ ಮನೆ ಎಲ್ಲ ಬೈದು ಬುದ್ಧಿ ಹೇಳಿ ಕಳಿಸ್ತಾರೆ. ಹಂಗೆ ಆ ಥರ ಯೋಚನೆ ಮಾಡಿ ಅವಳೇನಾಗುತ್ತೆ, ಅಯ್ಯೋ ಈ ಜೀವನಕ್ಕೆ ನಾನು ಮದುವೆ ಆಗಿದ್ದು, ಇಲ್ಲಿ ನನಗೆ ಖುಷಿನೇ ಇಲ್ವಲ್ಲಪ್ಪ ಅನ್ನೋ ಥರ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಬಿಡ್ತಾರೆ. ಹಿಂಗಾಗುತ್ತೆ, ಭಿನ್ನಾಭಿಪ್ರಾಯಗಳು ಒಂದಲ್ಲ ಒಂದು ಬರ್ತಾನೆ ಇರ್ತದೆ. ಅದನ್ನು ನಾನು ಹೇಳೋದು, ಇಬ್ಬರು ಕೂತ್ಕೊಂಡು ಮಾತಾಡಿಕೊಂಡು ಬಗೆಹರಿಸ್ಕೋಬೇಕು ಏನು ಎತ್ತ ಅಂತ. ಏನು ಅಂತಂದರೆ ಮನಸ್ಥಿತಿಗಳು ಕರೆಕ್ಟಾಗಿರಬೇಕು. ಅವ್ರ ಮನಸ್ಸು ಇವ್ರ ಮನಸ್ಸು ನೀಟಾಗಿ ಇದ್ದರೆ ಅದು ಖಂಡಿತವಾಗ್ಲೂ ಸರಿ ಹೋಗುತ್ತೆ. ಈಗ ಏನು ಅಂತಂದರೆ ಒಬ್ಬೊಬ್ಬರ ಮನಸ್ಸು ಒಂದೊಂದು ಥರ ಇರುತ್ತೆ. ಈಗ ನಾವು ಅವ್ರ ಮನಸ್ಸು ಪೂರ್ತಿ ಚೇಂಜ್ ಮಾಡ್ತೀನಿ ಅನ್ನೋದು ಆಗಲ್ಲ. ಅವರು ಹೇಗಿರುತ್ತೆ ಆ ಮನ್ಸು ಜೊತೆಗೆ ನಾವು ಹೊಂದ್ಕೊಂಡು ಹೋಗಬೇಕು, ಏನು ಮಾಡೋಕ್ಕಾಗಲ್ಲ. ಈಗ ಅವ್ರು ಹೆಂಗಿರ್ತಾರೆ ಅವ್ರ ಥರನೇ ನಾವು ಹೋದರೆ ಆವಾಗ ಅವ್ರು ನಮ್ಮ ದಾರಿಗೆ ಬರ್ತಾರೆ. ಇಲ್ಲ ನೀನು ಹೀಗೆ ಇರು ನಾನು ಹೀಗೆ ಇರ್ತೀನಿ ಅಂತ ಹೋದರೆ ಅವ್ರ ಪಾಡ್ಗೆ ಅವ್ರು ಆಯ್ತಾರೆ, ಇವ್ರ ಪಾಡ್ಗೆ ಇವ್ರು ಆಯ್ತದೆ. ಅವಾಗ ಏನಾಗುತ್ತೆ, ಸಂಸಾರ ಕಿತ್ತೋಗುತ್ತೆ. ಹಂಗಾಗಿ ಏನೇ ಆದ್ರೂ ಏನು ಮಾಡೋಕ್ಕಾಗಲ್ಲ, ಗಂಡನ ಜೊತೆ ಅಡ್ಜಸ್ಟ್ ಮಾಡಿಕೊಂಡೇ ಹೋಗಬೇಕು. ಈಗ ಹೆಂಡ್ತಿ ಈ ಥರ ಇದ್ದರೆ ಹೆಂಡ್ತಿ ಜೊತೆನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಕೆಲವರು ಹೆಂಡ್ತಿರು ತುಂಬ ಬಜಾರಿರ್ತಾರೆ, ಜಗಳ ಮಾಡ್ತಾರೆ, ಪ್ರತಿಯೊಂದಕ್ಕೂ ಜಗಳ ಮಾಡ್ತಾನೆ ಇರ್ತಾರೆ. ಗಂಡನ ಬೈಯೋದು, ಏಳ್ಸೋದು ಈ ಥರ ಮಾಡ್ತಿರ್ತಾರೆ. ಆ ಥರನೂ ಹುಡುಗಿ ಇರ್ತಾಳೆ. ಮತ್ತು ಗಂಡನೂ ಜಾಸ್ತಿ ಕೋಪಿಷ್ಟ, ಜಗಳ ಮಾಡೋದು, ಗಲಾಟೆ ಮಾಡೋದು ಮನೆಯೊಳಗಡೆ ಈ ಥರ ಎಲ್ಲ ಮಾಡ್ತಿರ್ತಾರೆ. ಕೋಪ ಬಂದರೆ ಹಿಂಗೆಲ್ಲ ಮಾಡ್ತಾರೆ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಈಗ ಆ ಥರ ಇರೋರನ್ನ ನಾವೇ ನೋಡಿಕೊಂಡು ಸುಮ್ಮನೆ ಆಗ್ಬಿಡ್ಬೇಕು. ಓ ಇವ್ನು ಕೋಪ ಜಾಸ್ತಿ ಬಿಡಪ್ಪ, ಜಾಸ್ತಿ ಮಾತಾಡಬಾರ್ದು, ಸರಿಯಾಗಿ ಏನು ಸರಿ ಅಂದ್ಬಿಟ್ಟು ಓಕೆ ಅಂದ್ಬಿಟ್ಟು ಸುಮ್ಮನೆ ಆಗಬೇಕು. ಅಲ್ಲಿ ಜಗಳನೇ ಬರಲ್ಲ. ಈಗ ಹೆಂಡ್ತಿ ಜಾಸ್ತಿ ಮಾತಾಡ್ತಾಯಿದ್ರೆ ನಾವು ಹೆಚ್ಚಾಗಿ ಮಾತಾಡೋಕ್ಕೆ ಹೋಗ್ಬಾರ್ದು. ಅವಾಗ ಗಂಡಸರು ಆವಾಗ ಅದು ಸರಿ ಹೋಗ್ಬಿಡುತ್ತೆ, ಜಗಳ ಆಗಲ್ಲ. ಈಗ ಏನು ಅಂದರೆ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಹಿಂಗೆ ಜಗಳ ಮಾಡ್ಕೊತಾರೆ. ಇವಾಗ್ಲೂ ಹೆಣ್ಮಕ್ಳು ಏನು ಅಂತಂದರೆ ಒಂಥರ ಇವಾಗ ಫೋನ್ ಜಾಸ್ತಿ ಇಟ್ಕೊಳ್ಳೋದ್ರಿಂದ ಅದು ಬೇರೆ ಸ್ವಲ್ಪ ಇದು ಮಾಡ್ತಾರೆ. ಯಾವಾಗಲೂ ಫೋನಲ್ಲೇ ಇರ್ತಾಳೆ, ಯಾವಾಗಲೂ ಆನ್ಲೈನಲ್ಲಿ ಇರ್ತಾಳೆ, ನೀನು ಯಾರ ಜೊತೆ ಮಾತಾಡ್ತೀಯಾ ಹಾಗೆ ಹೀಗೆ ಅಂತ ಇದು ಒಂದು ತುಂಬ ಗಲಾಟೆಗಳಾಗ್ತದೆ ಕೆಲವು ಫ್ಯಾಮಿಲಿಗಳಲ್ಲಿ. ಇದು ಒಂದು ಕಾರಣನೇ ಅಂತ ಹೇಳ್ಬೋದು. ಸೋಷಿಯಲ್ ಮೀಡಿಯಾ ಜಾಸ್ತಿ ಯೂಸ್ ಮಾಡ್ತೀಯಾ ನೀನು ಹಾಗೆ ಹೀಗೆ ಅಂತ ಕೆಲವರು ಅದರಿಂದನೂ ಜಗಳ ಮಾಡ್ಕೊತಾರೆ. ಅವ್ರು ಏನು ಇಲ್ಲದೆ ಹೋದ್ರೂ ಇವರು ಅದನ್ನು ಹೇಳಿ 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 ಅವರು ದಾರಿನೇ ಕೆಟ್ಟ ದಾರಿಗೆ ಹಿಡಿಯೋ ಥರ ಮಾಡಾಕ್ಬಿಡ್ತಾರೆ. ಹಂಗಾಗುತ್ತೆ, ಆ ಥರನೂ ಇರ್ತಾರೆ ಎಲ್ಲ. ಈಗ ಏನು ಮಾಡೋಕ್ಕಾಗಲ್ಲ, ಅವರು ಒಳ್ಳೆತನದಲ್ಲೇ ಇರ್ತಾರೆ. ಅದನ್ನು ಕೆದ್ಕಿ ಕೆದ್ಕಿ ಏನು ಮಾಡ್ಬಿಡ್ತಾರೆ, ಅವ್ರ ಕೋಪ ಬರ್ಸೋ ಥರ ಮಾಡಿಬಿಡ್ತಾರೆ. ಹಂಗಾಗಿ ಏನು ಅಂತಂದರೆ ಅವರ ಫ್ಯಾಮಿಲಿಗೆ ನೀವು ಹೇಗಿರಬೇಕು ಅಂತ ಹೇಳ್ತಾರೆ, ಆ ಥರ ಹೊಂದಾಣಿಕೆ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಇರುತ್ತೆ. ಆಮೇಲೆ ಹೇಳ್ತಾರೆ ನಮ್ಮ ಆಸೆ ಕನಸೆಲ್ಲ ಬಿಟ್ಬಿಟ್ಟು ಅವ್ರಿಗೋಸ್ಕರನೇ ನಾವು ಬದುಕೋದು ಅಂತ ಅನ್ಕೊತಾರೆ ಕೆಲವರೊಬ್ಬರು. ಇಲ್ಲ, ನಿಮ್ಮ ಆಸೆ ಕನಸು ಹತ್ತಿದ್ರು ಅದರಲ್ಲಿ ಒಂದು 5 ಆಗೇ ಆಗುತ್ತೆ. ಈಗ ಪ್ರತಿಯೊಂದೂ ಒಂದೇ ಥರನೇ ಬದುಕಬೇಕು, ನನಗೆ ಇದೇ ಥರನೇ ಸಿಗಬೇಕು ಅಂದರೆ ಎಲ್ಲರಿಗೂ ಸಿಗಲ್ಲ. ಆ ದೇವರು ಏನು ಕೊಟ್ಟಿರ್ತಾನೆ ಅದಷ್ಟೇ ನಮಗೆ ಸಿಗೋದು ನಿಜವಾಗ್ಲೂ. ಈಗ ನಾವು ಪೂರ್ತಿಯ 5 ಬೆಳ್ಳು 5 ಥರ ಇಲ್ಲ ಅಲ್ವಾ, ಹಂಗೆ ಈಗ ಇದೇ ಸಮವಾಗಿ ನಾವು ಬದುಕಬೇಕು ಅನ್ನೋದು ಸುಳ್ಳು. ಈಗ ಏನು ಮಾಡೋಕ್ಕಾಗಲ್ಲ. ನಮ್ಮ ಫ್ಯಾಮಿಲಿಲಿ ಏನು ನಾವು ಪಡ್ಕೊಬೇಕು ಅಷ್ಟೇ ನಮ್ಗೆ ಪಡ್ಕೊಳಕ್ಕಾಗೋದು. ಪಡ್ಕೊಳಕ್ಕಾಗದೇ ಇರೋದೆಲ್ಲ ಪಡ್ಕೊಳತ್ತೀನಿ ಅಂದರೆ ಪ್ರಯತ್ನ ಮಾಡ್ಬೋದು, ಅದಾದರೆ ಟ್ರೈ ಮಾಡ್ಬೋದು, ಆಗಿಲ್ಲ ಅಂದರೆ ಬಿಟ್ಬಿಡಬೇಕು. ಇಲ್ಲ ಅಂತಂದರೆ ಅದು ಸಂಸಾರ ಸರಿ ಹೋಗಲ್ಲ, ಗಲಾಟೆಗಳು ಹಿಂಗೆ ಭಿನ್ನಾಭಿಪ್ರಾಯಗಳು ಬರ್ತಾ ಇರ್ತದೆ. ಹಿಂಗೆ ಅಪ್ಪ ಗಂಡ ಹೆಂಡತಿ ಜಗಳ ಆಡೋದ್ರಿಂದ ಮಕ್ಳುಗಳು ನೋಡ್ತಾ ಇರ್ತದೆ, ಅದು ಮಕ್ಳ ಮೇಲೂ ಪರಿಣಾಮ ಬೀರುತ್ತೆ. ಏನಮ್ಮ ಯಾವಾಗಲೂ ನಮ್ಮ ಅಪ್ಪ ಅಮ್ಮ ಹಿಂಗೆ ಜಗಳ ಆಡ್ತಿರ್ತಾರೆ ಅಂತೇಳಿ ಅವ್ರ ಮೈಂಡೇ ಬೇರೆ ಥರ ಚೇಂಜ್ ಆಗಿಬಿಡ್ತದೆ, ಅವರು ಬೆಳೆಯೋ ವಾತಾವರಣನೇ ಚೇಂಜ್ ಆಗಿಬಿಡ್ತದೆ. ಅದನ್ನ ನೋಡ್ತಿರ್ತಾರಲ್ಲ, ನಾಳೆ ದಿವಸ ಅವ್ರಿಗೂ ಆ ಬುದ್ಧಿಗಳು ಬಂದ್ಬಿಡುತ್ತೆ. ಹಂಗಾಗಿ ಮಕ್ಳ ಮುಂದೆ ಎಲ್ಲ ಜಗಳ ಆಡೋಕ್ಕೆ ಹೋಗ್ಬಾರ್ದು.
ತೋರಿಸ್ಕೊಬಾರ್ದು. ಗಂಡ ಹೆಂಡ್ತಿಗಳು ಏನೇ ಇದ್ರೂ ಇವರೇ ಬಗೆಹರಿಸ್ಕೋಬೇಕು. ಮಕ್ಕಳು ಇಲ್ಲಾಂದರೆ ಇವತ್ತಿನ ಮಕ್ಕಳು ಫುಲ್ಲು ಸ್ಪೀಡ್ ಇದ್ದಾರೆ. ಏನಾದರೂ ಒಂದು ನೋಡ್ತು ಅಂದರೆ ಸಾಕು, ಅದನ್ನೇ ವಾಪಸ್ ತಂದೆ ತಾಯಿಗೆ ಹೇಳ್ತಾರೆ. ನೀನು ಆ ಥರ ಮಾತಾಡ್ತೀಯಾ, ನೀವು ಆ ಥರ ಮಾತಾಡ್ತೀರಾ, ನಮಗೆ ಮಾತ್ರ ಬುದ್ಧಿ ಹೇಳ್ತೀರಲ್ಲ ಅಂತ ಈ ಥರ ಹೇಳ್ತಾರೆ ಮಕ್ಕಳು. ಹಂಗಾಗಿ ಈ ಥರ ತುಂಬ ಜಗಳಗಳು ಬರ್ತದೆ. ಮೇಯ್ನ್ ಟೈಮು, ಈಗೋ. ಕೆಲವರು ಏನಾದರೂ ಇದ್ದರೆ ಮನಸ್ಸಲ್ಲಿ ಅದನ್ನು ಹೇಳ್ಕೊಳಲ್ಲ, ಅವರೇ ಕೇಳಲಿ ಬಿಡು, ಅವರೇ ನೋಡಲಿ ಬಿಡು ಅನ್ನೋ ಒಂದು ಮೈಂಡ್ ಫಿಕ್ಸ್ ಮಾಡ್ಕೊಬಿಡ್ತಾರೆ. ಇವಾಗ ಒಬ್ಬೊಬ್ಬರು ಈಗ ನೀನು ನಮ್ಮನ್ನು ಕೇಳಲಿ ಅಂತಂದರೆ ಅವರು ನಮ್ಮನ್ನು ಕೇಳಲಿ, ಹಿಂಗೆ ಅವ್ರ ಈಗೋ ಅವ್ರನ್ನ ಬಿಟ್ಕೊಡಲ್ಲ, ನಿಮ್ಮ ಈಗೋ ನಿಮ್ಮನ್ನು ಬಿಟ್ಕೊಡಲ್ಲ. ಅಲ್ಲೇನಾಗುತ್ತೆ, ಹಿಂಗಾಗಿ ಸಂಸಾರದಲ್ಲಿ ಬಿರುಕುಟ್ಟುತ್ತೆ. ಇದೇ ಸಣ್ಣ ಸಣ್ಣ ವಿಷಯಕ್ಕೂ ಇವತ್ತು ಡೈವರ್ಸು ಡೈವರ್ಸು ಅನ್ನೋದೊಂದು ಬಂದುಬಿಟ್ಟಿದೆ. ಈಗ ಹಾಗೆ ಆಗಿರೋದು. ಒಂದೊಂದು ಅಡ್ಜಸ್ಟ್ ಮಾಡ್ಕೊಂಡು ಹೋಗಲ್ಲ ಮತ್ತು ಹೊಂದಾಣಿಕೆ ಮಾಡ್ಕೊಂಡು ಹೋಗಲ್ಲ. ಏನು ಅಂತಂದರೆ, ಬಿಡಮ್ಮ ಏನೋ ಆಯಿತು, ನಾನು ಹೆಂಗೋ ಬದುಕೋಣ, ಹೊಂದಾಣಿಕೆ ಮಾಡೋಣ ಅನ್ನೋದ್ರೆ ಸುಳ್ಳು. ಹೊಂದಾಣಿಕೆ ಅಂತೂ ಮಾಡ್ಕೊಳ್ಳೋದೇ ಇಲ್ಲ ಇವಾಗಂತೂ. ಒಂದು ಸಣ್ಣ ವಿಷಯ ಬಂದರೂ ಸಾಕು, ನನ್ನ ಕೈಲಿ ಇರೋಕ್ಕಾಗಲ್ಲ, ನಾನು ಇರಲ್ಲ ಅಂದರೆ ಇರಲ್ಲ, ಬೇಡಕ್ಕೆ ಬೇಡ ನನಗೆ ಅನ್ನೋ ಥರ ಮೈಂಡ್ ಫಿಕ್ಸ್ ಮಾಡ್ಕೊಬಿಡ್ತಾರೆ. ಅದೇ ಹೇಳ್ತಾರಲ್ಲ, ಮದುವೆ ಆಯ್ತದೆ, ಮದುವೆ ಆಗಿ ಕೆಲವರು ವರ್ಷ 6 ತಿಂಗಳೊಳಗಡೆನೆ ಡೈವರ್ಸ್ ಆಗಿರೋರು ಇದ್ದಾರೆ. ಹಿಂಗೆ ಏನಕ್ಕೆ ಕಾರಣಗಳು ಅಂತಂದರೆ ಇದೇನೆ ಸಣ್ಣ ಪುಟ್ಟ ವಿಷಯನೇ, ದೊಡ್ಡ ದೊಡ್ಡ ವಿಷಯಕ್ಕೆ ಯಾರೂ ಜಗಳ ಆಡಲ್ಲ. ಹಿಂಗೆ ಈಗ ಕೆಲವರು ಜಾಸ್ತಿ ಫ್ರೆಂಡ್ಸ್ ಜೊತೆ ಹೋಗ್ತಿದ್ರೆ, ನೀನು ಜಾಸ್ತಿ ಫ್ರೆಂಡ್ಸ್ ಜೊತೆ ಹೋಗ್ತೀಯಾ ಅಂತ ಈ ಥರನೂ ಬೈತಾರೆ. ಈ ಫೋನ್ ಯೂಸ್ ಮಾಡ್ತಾಯಿದ್ರೆ ಫೋನ್ ಯೂಸ್ ಮಾಡೋದಕ್ಕೂ ಬೈತಾರೆ. ಹಿಂಗೆ ಒಂದೊಂದು ಒಂದೊಂದು ಕಾರಣಗಳು, ಸಣ್ಣ ಸಣ್ಣ ವಿಷಯಗಳಿಂದನೇ ಈ ಥರ ತುಂಬ ಜಗಳಗಳಾಗುತ್ತೆ. ಹಂಗಾಗಿ ಏನೇ ಆದರೂ, ಯಾವುದೇ ಜಗಳ ಏನೇ ಆದರೂ ಪರವಾಗಿಲ್ಲ, ಅದನ್ನು ಹೊಂದಾಣಿಕೆ ಮಾತಾಡಿಕೊಂಡು ಅವ್ರ ಮನಸ್ಥಿತಿನ ಸರಿ ಮಾಡಿಕೊಂಡು ಹೋದರೆ ನಿಜವಾಗ್ಲೂ ಯಾವುದೇ ಸಂಸಾರ ಏನೂ ಆಗಲ್ಲ, ಚೆನ್ನಾಗಿರುತ್ತೆ ಫ್ಯಾಮಿಲಿ. ಅರ್ಥ ಮಾಡ್ಕೊಂಡು ಬದುಕಬೇಕು. ದೊಡ್ಡವರು ಒಳ್ಳೇದಕ್ಕೆ ಹೇಳ್ತಾರೆ, ನೀವು ದೊಡ್ಡವ್ರ ಮಾತು ಕೇಳಬೇಕು. ಅವರು ನಮ್ಮ ಹಾಳಾಗಲಿ ಅಂತ ಹೇಳಲ್ಲ, ಒಳ್ಳೆ ನನ್ನ ಮಗ ಸೊಸೆ ಚೆನ್ನಾಗಿರಲಿ ಅಂತಲೇ ಹೇಳ್ತಾರೆ. ಅವ್ರ ಮಾತು ಕೇಳಿದ್ರು ಒಳ್ಳೇದೇ, ಏನಿಲ್ಲ. ಹಂಗಾಗಿ ತುಂಬ ಫ್ಯಾಮಿಲಿಗಳು ಈ ಥರ ಇದ್ದಾವೆ ಅನ್ನೋದ್ರ ಬಗ್ಗೆ ನಾನು ವಿಷಯನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿದ್ರೆ ನಾನು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಂಗಾಗಿ thank you all my friends.